ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಹೊಸ ಯೋಜನೆ ಬಗ್ಗೆ ಪ್ರತಿಯೊಬ್ಬ ನಮ್ಮ ರೈತಾಪಿ ವರ್ಗದವರಿಗೂ ಪ್ರತಿಯೊಬ್ಬ ಫಾರ್ಮರ್ಸಿಗೂ ಒಂದು ವಿಶೇಷ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದ್ರು ತೆಂಗಿನ ಮರ ಇದೆಯಾ? ನೀವೇನಾದ್ರು ಆ ತೆಂಗಿನ ಮರಕ್ಕೆ ಹತ್ತುತ್ತಾ ಇದ್ದೀರಾ? ಅಥವಾ ಬೇರೆಯವ್ರನ್ನ ಯಾರನ್ನಾರು ಕರ್ಕೊಬಂದು ಹತ್ತಿಸಿ ನೀವು ಮರಗಳನ್ನ ಎಳ್ನೀರಾಗ್ಲಿ ಅಥವಾ ತೆಂಗಿನಕಾಯಿ ಆಗಲಿ ಕೆಡಿಸ್ತಾ ಇದ್ದೀರಾ? ಆ ಪ್ರತಿಯೊಬ್ಬರು ಈ ಯೋಜನೆನ ನೀವು ಮಾಡಿಸ್ಕೊಂಡ್ರೆ, ಈ ತೆಂಗಿನ ಮರದ ಸುರಕ್ಷಾ ಯೋಜನೆ ಅಂದ್ರೆ ಈ ವಿಮೆನ ನೀವು ಮಾಡಿಸ್ಕೊಂಡ್ರೆ, ಈ ಇನ್ಸೂರೆನ್ಸ್ನ ನೀವು ಮಾಡಿಸ್ಕೊಂಡ್ರೆ ನಿಮ್ಮ ಫ್ಯಾಮಿಲಿಗೆ ಒಂಥರ ಉಪಯುಕ್ತವಾದಂಥ ಯೋಜನೆ ಸ್ನೇಹಿತರೆ. ನೀವೇನಾದ್ರು ಮರದಿಂದ ಬಿದ್ರಿ ಅಥವಾ ನಿಮ್ಮೇನಾದ್ರು ಸ್ಮಾಲ್ ಏನಾದ್ರು ಇದಾಯಿತು ಅಥವಾ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಈ ಮನಿ ನಿಮ್ಮ ಫ್ಯಾಮಿಲಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಏನಕ್ಕೆ ಅಂದರೆ ತೆಂಗಿನ ಮರಗಳನ್ನ ನೀವು ನೋಡಿದ್ದೀರಾ, ಎಷ್ಟು ಹೈಟು ತೆಂಗಿನ ಮರಗಳಿರ್ತವೆ, ಅಷ್ಟು ಹೈಟಿಗೂ ಅವರು ಅವರ ಜೀವನವನ್ನು ಲೆಕ್ಕಿಸದೆ ತುಂಬ ಜನಗಳು ಹತ್ತಿ ಅದನ್ನ ಮರಗಳನ್ನ ಕೀಳೋದಾಗ್ಲಿ, ತೆಂಗಿನಕಾಯಿ ಆಗಲಿ, ಎಳ್ನೀರು ಕೀಳೋದಾಗ್ಲಿ ಮಾಡ್ತಾ ಇರ್ತಾರೆ. ಅವ್ರು ಏನಾದ್ರು ಸ್ವಲ್ಪ ಬಿದ್ದು ಅಂದ್ರೆ ಕೈ ಕಾಲು ಮುರಿದು ಹೋಗ್ತವೆ, ಸ್ವಲ್ಪ ಜನ ತೀರು ಹೋಗ್ಬೋದು. ಅಂಥರಿಗೆಲ್ಲ ಈ ಇನ್ಸೂರೆನ್ಸು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಬರೀ ನೀವು 239 ಏನೋ ನಾನು ಹೇಳ್ತೀನಿ ಎಷ್ಟು ಕಟ್ಟಬೇಕು ಅಂತ, ಅಷ್ಟು ಕಟ್ಟಿದ್ರೆ ನಿಮಗೆ ವರ್ಷದಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಿಮಗೆ ಹಾಸ್ಪಿಟಲ್ ಖರ್ಚೇ ಆಗಲಿ ಅಥವಾ ಗೌರ್ಮೆಂಟಿಂದ ಎಷ್ಟು ಇದು ಬರುತ್ತೆ, 7 ಲಕ್ಷ ರೂಪಾಯಿ ನಿಮಗೆ ವಿಮೆ ಬರುತ್ತೆ ಸ್ನೇಹಿತರೆ. ನಿಮ್ಮ ಫ್ಯಾಮಿಲಿ ಇದರಿಂದ ಕೂಡ ಸೆಕ್ಯೂರ್ ಕೂಡ ಆಗ್ಬೋದು. ಹಾಗಾಗಿ ಈ ಸುರಕ್ಷಾ ಯೋಜನೆ ಏನು, 7 ಲಕ್ಷ ರೂಪಾಯಿ ಹೇಗೆ ಬರುತ್ತೆ, ಹೇಗೆ ಅಪ್ಲೈ ಮಾಡ್ಕೋಬೇಕು, ಏನೇನು ದಾಖಲೆ ಬೇಕು, ಎಲ್ಲ ಪ್ರತಿಯೊಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಮನೆಯಲ್ಲೂ ಈ ತೆಂಗಿನ ಗಿಡಗಳು ಇದ್ದೇ ಇರ್ತವೆ. ತುಂಬಾ ಜನ ಎಕರೆಗಟ್ಟಲೆ ಬೆಳೀತಾರೆ, ತುಂಬಾ ಜನಗಳು ಒಂದು 4-5 ಮನೇಲಿ ಇಟ್ಕೊಂಡೇ ಇರ್ತಾರೆ. ತೆಂಗಿನ ಮರಗಳು ನೀವು ನೋಡಿದ್ರೆ ಎಷ್ಟು ಹೈಟ್ ಹೋಗ್ತಾ ಇರ್ತವೆ, ವರ್ಷಾನ್ಗಟ್ಲೆ ವರ್ಷಾನ್ಗಟ್ಲೆ ತುಂಬಾ ಹೈಟ್ ಹೋಗ್ತಾನೆ ಇರ್ತವೆ. ಅಂತರಿಗೆಲ್ಲ ಈ ಕೇರ್ ಸುರಕ್ಷಾ ತುಂಬಾ ಜನಗಳು ತುಂಬಾ ಜನ ಅವ್ರ ಮನೆ ಆಳ್ಗಳನ್ನ ಕರ್ಸ್ಬಿಟ್ಟು ಅವರೆಲ್ಲ ಕೀಳಿಸ್ತಾ ಇರ್ತಾರೆ. ಪಾಪ ಅವ್ರುಗಳಿಗೆ ಏನು ಈ ತರ ಏನು ವಿಮೆನ ಇನ್ಸೂರೆನ್ಸ್ ಏನು ಮಾಡಿಸ್ಕೊಂಡಿರಲ್ಲ, ಏಟ್ ಬಿದ್ರು ಯಾರು ನೋಡಲ್ಲ ಅವರಿಗೆ. ಅವ್ರುಗಳಿಗೆಲ್ಲ ಒಂದು ಇದು ಶುಭ ಅಂದ್ರೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಹೋಗಿ ನಿಮ್ಮ ತೋಟಗಾರ ಇಲಾಖೆ ಅಥವಾ ನಿಮ್ದು ಅಲ್ಲಿ ರೈತ ಸೆಂಟರ್ಗಳಿಗೆ ಹೋದ್ರೆ, ನಿಮ್ಮ ತಾಲೂಕಲ್ಲಾಗ್ಲಿ ಪಂಚಾಯತಿಲಾಗ್ಲಿ ಹೋಗಿ ವಿಚಾರಿಸಿದ್ರೆ ಈ ಯೋಜನೆ ಬಗ್ಗೆ ಅಪ್ಲಿಕೇಶನ್ ಫಾರ್ಮು ಅದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ತಿಳಿಸ್ಕೊಡ್ತಾರೆ. ನೀವು ಏನಿಲ್ಲ, ಇದು ಮಾರ್ಚ್ 2026 ಮಾರ್ಚ್ 31 ತನಕ ಇದು ಅಂತ್ಯವಾಗುತ್ತೆ ಸ್ನೇಹಿತರೆ. ಇದು ಲಾಸ್ಟ್ ಡೇಟು. ಇದ್ರೊಳಗಡೆ ನೀವು ಪ್ರತಿಯೊಬ್ಬರು ಇದನ್ನ ನೀವು ವಿಮೆನ ಹೋಗಿ ಮಾಡಿಸ್ಕೊಳ್ಳಿ. ಯಾರ್ಯಾರಿಗೆ ಇದು ತೆಂಗಿನಕಾಯಿ ಯಾರ್ಯಾರು ಕೀಳ್ತಾ ಇದ್ದೀರಾ ಅಥವಾ ನೀರನ್ನ ಯಾರ್ಯಾರು ನೀರ ಹೆಂಡ ಇರುತ್ತಲ್ಲ ಅದನ್ನ ಯಾರ್ಯಾರು ಇಳಿಸ್ತಾ ಇರ್ತಾರಲ್ಲ ಅವರು, ಮತ್ತೆ ನಿಮಗೂ Friends of coconut tree ತರಬೇತಿ ಪಡೆದಿರೋರು ಎಲ್ಲರಿಗೂ ಪ್ರತಿಯೊಬ್ಬರು ಇದಕ್ಕೆ ಎಲಿಜಿಬಿಲಿಟಿ ಇರ್ತಾರೆ ಸ್ನೇಹಿತರೆ. ಪ್ರತಿಯೊಬ್ಬರು ನೀವು ನಿಮ್ಮ ಫ್ಯಾಮಿಲಿಗೆ ಇದಕ್ಕೇನಾದ್ರು ನಿಮಗೆ ಆದರೆ ಅವರಿಗೆ 7 ಲಕ್ಷ ಪರಿಹಾರ ಆಗಲಿ, ನೀವು Premium ಆಗಲಿ ವರ್ಷಕ್ಕೆ ವರ್ಷಕ್ಕೆ ಬರೀ 239 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ಉಳಿದಿದ್ದೆಲ್ಲನ ಆ ಮಂಡಳಿನೇ ಕೂಡ 717 ರೂಪಾಯಿ ಆ ಮಂಡಳಿನೇ ಭರಿಸುತ್ತೆ ಸ್ನೇಹಿತರೆ. ಅದಾದ್ಮೇಲೆ ನಿಮಗೆ ಏನಾದರೂ ಹಾಸ್ಪಿಟಲೈಸ್ ಆದ್ರ, ಏನಾದ್ರು ಸ್ಮಾಲ್ ಏನಾದ್ರು ಪ್ರಾಬ್ಲಮ್ ಆದಾಗ ಅದಕ್ಕೆ 2 ಲಕ್ಷ ರೂಪಾಯಿ ನಿಮ್ಗೆ ಹಾಸ್ಪಿಟಲ್ಗೆ ಅವ್ರಿಗೆ ಕೊಡ್ತಾರೆ. ಅದಾದ್ಮೇಲೆ ನಿಮ್ಗೆ ಏನಾದ್ರು ಕಾಲ್ ಮುರಿದೋಯ್ತು, Disability ಆದ್ರಿ ಅಂದ್ರೆ ಏನಾದ್ರು ಅದರಿಂದ ಕೂಡ ಅವರಿಗೆ 3.5 ಲ್ಯಾಕ್ಸ್ ನಿಮಗೆ ಬಂದೇ ಬರುತ್ತೆ ಸ್ನೇಹಿತರೆ. ಅಥವಾ ನಿಮ್ದು ಏನಾದ್ರು ಪ್ರಾಣ ಹೋಯ್ತು ಅಂದ್ರೆ ಅವರಿಗೆ ನಿಮಗೆ 7 ಲಕ್ಷ ರೂಪಾಯಿ ನಿಮ್ಮ ಫ್ಯಾಮಿಲಿಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂಥ ಯೋಜನೆಗಳನ್ನ ಪ್ರತಿಯೊಬ್ಬ ರೈತರುಗಳು ಕೂಡ ಮಾಡಿಸ್ಬೇಕು ಸ್ನೇಹಿತರೆ. ಈ ಥರ ಮಾಡಿಸಿದ್ರೆ ನಿಮ್ಮ ಫ್ಯಾಮಿಲಿ ಒಂಥರ ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ. ನಿಮ್ಮ ಫ್ಯಾಮಿಲಿ ನೀವು ಒಬ್ಬರೇ ಅರ್ನಿಂಗ್ ಅಂತ ಇದ್ದಾಗ ಈ ಥರ ಏನಾದ್ರು ಆದಾಗ ಸ್ನೇಹಿತರೆ ಇದು ತುಂಬಾ ಉಪಯುಕ್ತ ಆಗುತ್ತೆ. ಪ್ರತಿಯೊಬ್ಬರು ಈ ವಿಮೆನ ಮಾಡಿಸ್ಕೊಳ್ಳಿ. ಈ ವಿಮೆನ ಮಾಡಿಸ್ಬೇಕು ಅಂತಿದ್ರೆ ನೀವು ನಿಮ್ಮ ತೋಟಗಾರಿಕೆ ಇಲಾಖೆ Horticulture Department office ನಿಮ್ಮ ತಾಲೂಕುಗಳಲ್ಲೂ ಇದ್ದೇ ಇರ್ತವೆ ಅಥವಾ ಡಿಸ್ಟಿಕ್ಗಳಲ್ಲಿ ಇದ್ದೇ ಇರ್ತವೆ, ಅಥವಾ ನಿಯರೆಸ್ಟ್ ಅಂದರೆ ರೈತರ ಕಾಂಟ್ಯಾಕ್ಟ್ ಸೆಂಟರ್ಗಳು ಕೂಡ ನಿಮಗೆ ಅಲ್ಲೆಲ್ಲ ನಿಯರೆಸ್ಟ್ ತಾಲೂಕು ಆಫೀಸ್ಗಳಲ್ಲೆಲ್ಲ ಇರ್ತವೆ. ಪ್ರತಿಯೊಬ್ಬರು ಅಲ್ಲಿ ಹೋಗಿ ನೀವು ಇದನ್ನ ವಿಚಾರಿಸಿರಿ, ಅಲ್ಲೆಲ್ಲ ಅಪ್ಲಿಕೇಶನ್ ಕೊಟ್ಟು ಇದ್ರ ಬಗ್ಗೆ ಕೇಂದ್ರ ಸರ್ಕಾರದ ಸ್ಕೀಮ್ ಬಗ್ಗೆ ನಿಮಗೆ ಮಾಹಿತಿ ನೀಡಿ ಎಲ್ಲ ಅಪ್ಲಿಕೇಶನ್ ಹಾಕಕ್ಕೆ ನಿಮಗೆ ಹೆಲ್ಪ್ ಮಾಡ್ತಾರೆ ಸ್ನೇಹಿತರೆ. ಅದಾದ್ಮೇಲೆ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಅಷ್ಟೇ, ನಿಮ್ಮ RTC ಪಹಣಿ, Aadhaar card, bank book xerox ಮತ್ತು ವ್ಯಾಲಿಡ್ ಮೊಬೈಲ್ ನಂಬರ್ ಇದೆಲ್ಲ ನೀವು ತಗೊಂಡೋಗಿ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಪೇನ ಮಾಡಬೇಕು ಅಂದರೆ ನೀವು Premium ಅಮೌಂಟ್ನ DD ಅಥವಾ ಚಲನ್ನ ನೀವು ಆ ತೋಟಗಾರಿಕೆ ಇಲಾಖೆಗೆ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ನಿಮಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೂ ಇದ್ರ ಬಗ್ಗೆ ನಿಮ್ಮ ತೋಟಗಾರಿಕೆ ಇಲಾಖೆಗೆ ಬೇಗ ಬೇಗ ಹೋಗಿ ಅಲ್ಲಿ ವಿಚಾರಿಸಿ ಸ್ನೇಹಿತರೆ. ಅಲ್ಲಿ ವಿಚಾರಿಸಿದಾಗ ನಿಮಗೆ ತೋಟಗಾರಿಕೆ ಇಲಾಖೆಯಲ್ಲಿ ಅಲ್ಲಿ ಮಾಹಿತಿನ ಕೊಡ್ತಾರೆ. ಅಲ್ಲೇ ಹೋಗಿ ಒಂದಿನದಲ್ಲಿ ಪ್ರತಿಯೊಬ್ಬರು ಅಪ್ಲೈ ಮಾಡಿ ಬಂದರೆ ನೋಡಿ, ಇದನ್ನ ನಿಮಗೆ ಪ್ರತಿ ಬರೀ 239 ರೂಪಾಯಿ ನಿಮ್ಮದು ಏನೇ ಇಶ್ಯೂಸ್ ಆದ್ರೂ, ಯಾರಿಗೂ ಏನು ಇಶ್ಯೂಸ್ ಆಗಬಾರ್ದು, ಏನೇ ಇಶ್ಯೂಸ್ ಆದ್ರೂ ಈ ಅಮೌಂಟ್ ನಿಮಗೆ ಬರೋದ್ರಿಂದ ಇದೊಂಥರ ಸೇಫ್ ಅಂಡ್ ಸೆಕ್ಯೂರ್ ಅಮೌಂಟು ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿಗಳಿಗೆ ತುಂಬ ಯೂಸ್ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರು ಈ ಸ್ಕೀಮ್ನ ಯೂಸ್ ಮಾಡ್ಕೊಳ್ಳಿ ಮತ್ತು ಪ್ರತಿಯೊಬ್ಬರು ಹೋಗಿ ಅಪ್ಲೈ ಮಾಡಿ ಇದನ್ನ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಇದು ಏನೇ ಇನ್ಫಾರ್ಮೇಷನ್ ಬೇಕು ಇದ್ರ ಬಗ್ಗೆನೂ ಅಂದ್ರೂ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಹೇಗೆ ಅಪ್ಲೈ ಮಾಡೋದು, ಏನಾದ್ರು ಡಾಕ್ಯುಮೆಂಟ್ಸು ಏನಾದ್ರು ಬೇಕು ಅಂದರೆ ಎಲ್ಲ ಕಮೆಂಟ್ಸ್ ಮಾಡಿ ನೀವು. ಬಟ್ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಅವ್ರ ತೋಟಗಾರಿಕೆ ಇಲಾಖೆ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಅಥವಾ ಡಿಸ್ಟಿಕ್ಗಳಲ್ಲಿ ಇದ್ದೇ ಇರುತ್ತೆ. ಅಲ್ಲಿ ಹೋದ್ರೇ ಸಾಕು, ಪ್ರತಿಯೊಬ್ಬರು ನಿಮಗೆ ಮಾಡಿಸ್ಕೊಡ್ತಾರೆ. ಇಲ್ಲ ಅಂದರೆ ಅಲ್ಲೇ ಮುಂದ್ಗಡೆ ತುಂಬ ಜನ ಕೂತಿರ್ತಾರೆ, 100-200 ರೂಪಾಯಿ ಅಥವಾ 500 ರೂಪಾಯಿ ಕೊಟ್ಬಿಟ್ಟು ಮಾಡಿಸ್ಕೊಡೋರು ಇರ್ತಾರೆ, ಅದು ಕೂಡ ಮಾಡ್ಬೋದು. ಇವೆಲ್ಲ ಅಲ್ಲಿ ಹೋಗೇ ಮಾಡಿಸ್ಬೇಕು, ಇಲ್ಲೆಲ್ಲ ಆನ್ಲೈನಲ್ಲಿ ಏನು ಅಪ್ಲೈ ಮಾಡೋದಿರಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ಸ್ಕೀಮ್ಗಳನ್ನ ಯೂಸ್ ಮಾಡಿಕೊಂಡು ಈ ಅಮೌಂಟ್ನ ನೀವು ಯುಟಿಲೈಸ್ ಮಾಡ್ಕೊಬೇಕು ಸ್ನೇಹಿತರೆ. ಪ್ರತಿಯೊಬ್ಬರು ಈ ಕೇರ್ ಸುರಕ್ಷಾ ಯೋಜನೆಗೆ ಸ್ಕೀಮ್ ಬಗ್ಗೆ ಪ್ರತಿಯೊಬ್ಬರು ಮಾರ್ಚ್ 31ರೊಳಗೆ ಎಲ್ಲರೂ ಅಪ್ಲೈ ಮಾಡಿ ಸ್ನೇಹಿತರೆ. ಹಾಗಾಗಿ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ ನನ್ನ ಚಾನಲ್ ಕಡೆಯಿಂದ ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ಟಿದ್ದೀನಿ. Thank you so much guys. ಏನೇ ಇದ್ರೂ ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.